Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಶಿವನ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸರಳವಾಗಿ ಶಿವನ ಪೂಜೆಯನ್ನು ಯಾವ ರೀತಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನೀವು ನಿಮ್ಮ ದೇವ್ರ ಮನೆಯಲ್ಲೇ ಈ ಪೂಜೆ ಮಾಡ್ಕೊಬೋದು. ಶಿವನ ಫೋಟೋ ಇದ್ದರೆ ಇಟ್ಕೊಳ್ಳಿ, ಫೋಟೋ ಇಲ್ಲದೆ ಇರೋರು ಲಿಂಗ ಇಟ್ಕೊಂಡ್ರು ಕೂಡ ನಡೆಯುತ್ತೆ. ಶಿವನ ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ, ಲಿಂಗನೂ ಇಲ್ಲ ಅಂತನ್ನೋರು ನೀವು ಬಿಲ್ವಪತ್ರೆ ಕಾಯಿ ಸಿಕ್ಕಿದ್ರೆ ಆ ಬಿಲ್ವಪತ್ರೆ ಕಾಯನ್ನು ತೊಗೊಂಡು ಬಂದು ಅದಕ್ಕೆ ವಿಭೂತಿ, ಅರಿಶಿನ, ಕುಂಕುಮ ಇಟ್ಟು ಅದಕ್ಕೇ ಪೂಜೆಯನ್ನು ಸಲ್ಲಿಸ್ಬೋದು. ಒಂದು ಪೀಠವನ್ನು ಇಟ್ಟು ಆ ಪೀಠದ ಮೇಲೆ ವಿಗ್ರಹ ಅಥವಾ ಫೋಟೋವನ್ನು ಸ್ಥಾಪನೆ ಮಾಡಿಕೊಂಡು ಫೋಟೋವನ್ನು ನೀಟಾಗಿ ಒರೆಸಿ ಅರಿಶಿನ ಕುಂಕುಮವನ್ನು ಇಡಬೇಕು ಅಥವಾ ವಿಭೂತಿಯನ್ನು ಇಡಬೇಕು. ಪ್ರತಿದಿನ ವಿಭೂತಿ ಧರಿಸೋರ ಮನೆಯಲ್ಲಿ ವಿಭೂತಿ ಇರುತ್ತೆ, ಹಾಗಾಗಿ ನೀವು ಶಿವನಿಗೆ ವಿಭೂತಿಯನ್ನು ಇಟ್ಟು ಅಲಂಕಾರವನ್ನು ಮಾಡ್ಬೋದು. ಕೆಲವರ ಮನೆಯಲ್ಲಿ ವಿಭೂತಿ ಇರೋದಿಲ್ಲ, ಅಂಥವರು ಅರಿಶಿನ ಕುಂಕುಮವನ್ನೇ ಇಟ್ಟು ಅಲಂಕಾರವನ್ನು ಮಾಡ್ಬೋದು. ವಿಶೇಷವಾಗಿ ಈ ಫೋಟೋ 12 ಜ್ಯೋತಿರ್ಲಿಂಗಗಳು ಇರುವಂಥ ಫೋಟೋ ಇದು. ನಮ್ಮ ಮನೆ ಹತ್ತಿರ ಇರುವಂಥ ಕಾಮಧೇನು ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ನನಗೆ ಸಿಕ್ಕಿದಂಥ ಫೋಟೋ, ಅದನ್ನು ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ ನಾನು. ಫೋಟೋಗೆ ಲ್ಯಾಮಿನೇಟ್ ಹಾಕಿರೋವಂಥದ್ದು. ಇದನ್ನು ಸಪ್ರೇಟಾಗಿ ನಾನು ದೇವ್ರ ಮನೇಲಿಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಫೋಟೋಗೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿದ ನಂತರ ಹೂವಿನ ಹಾರವನ್ನು ಹಾಕ್ಕೊಂಡು ಅಲಂಕಾರ ಮಾಡ್ಕೊಂಡಿದ್ದೀನಿ. ಹಾಗೆ ವಿವಿಧ ಹೂಗಳಿಂದನೂ ಕೂಡ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಇವಾಗ ಫೋಟೋ ಮುಂದೆ 2 ದೀಪಗಳನ್ನು ಕೂಡ ಇಟ್ಕೊಂಡು ದೀಪಕ್ಕೆ ಎಣ್ಣೆ ಬತ್ತಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ದೀಪಗಳಿಗೆ ಅರಿಶಿನ ಕುಂಕುಮ ಹಾಗೆ ಹೂಗಳನ್ನು ಇಟ್ಟು ಅಲಂಕಾರವನ್ನು ಕೂಡ ಮಾಡಬೇಕಾಗತ್ತೆ. ಅನಂತರ ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡಬೇಕು. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮಸ್ತುತೆ ಅಂತ ಹೇಳಿಕೊಂಡು ದೀಪವನ್ನು ಹಚ್ಚಬೇಕು. ಅನಂತರ ಇವಾಗ ಅಭಿಷೇಕವನ್ನು ಆರಂಭ ಮಾಡಬೇಕು. ವಿಗ್ರಹ ಇರೋರು ವಿಗ್ರಹಕ್ಕೆ ಅಭಿಷೇಕ ಮಾಡಬೇಕಾಗತ್ತೆ. ಅಂದರೆ ಲಿಂಗ ಇರುತ್ತಲ್ಲ, ಆ ಲಿಂಗಕ್ಕೆ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಲಿಂಗ ಇಲ್ಲದೆ ಇರೋರು ಏನು ಮಾಡ್ಬೋದು ಅಂದರೆ, ನಾನು ಮುಂಚೆನೇ ಹೇಳಿದ್ನಲ್ವ, ಬಿಲ್ವಪತ್ರೆ ಕಾಯಿ ಅದನ್ನೇ ತೊಗೊಂಡು ಬಂದಿಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ನಮ್ಮ ಮನೆಯಲ್ಲಿ ಬ್ರಾಸ್ದು ಚಿಕ್ಕ ಶಿವನ ವಿಗ್ರಹ ಇದೆ. ಆ ವಿಗ್ರಹನ ನಾನು ಒಂದು ತಟ್ಟೆಯಲ್ಲಿ ಏರ್ಪಾಡು ಮಾಡ್ಕೊಂಡಿದ್ದೀನಿ. ಇವಾಗ ಅಭಿಷೇಕವನ್ನು ಆರಂಭ ಮಾಡೋಣ. ಮೊದಲಿಗೆ ಅಭಿಷೇಕವನ್ನು ಶುದ್ಧೋದಕ ಸ್ನಾನದಿಂದ ಆರಂಭ ಮಾಡಬೇಕಾಗತ್ತೆ. ಅಂದರೆ ಶುದ್ಧವಾಗಿರುವಂತಹ ನೀರಿನಿಂದ ಅಭಿಷೇಕವನ್ನು ಮಾಡಬೇಕು. ಶಿವ ಅಭಿಷೇಕ ಪ್ರಿಯ ಅಂತ ಹೇಳ್ತಾರೆ, ಹಾಗೆ ವಿಷ್ಣು ಅಲಂಕಾರ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ಶಿವನಿಗೆ ನೀವು ಅಲಂಕಾರ ಮಾಡದೇ ಇದ್ರೂ ಪರವಾಗಿಲ್ಲ, ಅಭಿಷೇಕವನ್ನು ಮಾಡೋದು ಬಹಳನೇ ಮುಖ್ಯ. ಅಭಿಷೇಕವನ್ನು ನೀವು ಪಂಚಾಮೃತದಿಂದ ಅಭಿಷೇಕ ಮಾಡ್ಬೋದು, ಭಸ್ಮದಿಂದ ಅಭಿಷೇಕವನ್ನು ಮಾಡುವಂಥದ್ದು ಬಹಳನೇ ವಿಶೇಷ. ಯಾಕಂದರೆ ಶಿವ ಸ್ಮಶಾನವಾಸಿ, ಹಾಗಾಗಿನೇ ಭಸ್ಮ ಅಭಿಷೇಕ ಮಾಡೋದು ಬಹಳನೇ ಶ್ರೇಷ್ಠ ಶಿವನಿಗೆ. ಅಂದರೆ ವಿಭೂತಿಯಿಂದ ಅಭಿಷೇಕವನ್ನು ಮಾಡುವಂಥದ್ದು. ಇನ್ನು ವಿಶೇಷವಾಗಿ ವಿವಿಧ ದ್ರವ್ಯಗಳಿಂದಲೂ ಕೂಡ ನೀವು ಅಭಿಷೇಕವನ್ನು ಮಾಡ್ಬೋದು. ಅಂದರೆ ಅರ್ಶಿಣದ ನೀರು, ಕುಂಕುಮದ ನೀರು, ಗಂಧದ ನೀರು, ಹಾಗೆ ವಿಭೂತಿಯ ನೀರು, ಇವುಗಳನ್ನು ಶಿವನಿಗೆ ಅರ್ಪಿಸಿ ನೀವು ಅಭಿಷೇಕವನ್ನು ಮಾಡ್ಬೋದು. ನಾನಿಲ್ಲಿ ನೀವು ನೋಡಿರೋ ಹಾಗೆ ಅರ್ಶಿಣ, ಕುಂಕುಮ, ಗಂಧ ಹಾಗೆ ವಿಭೂತಿಯಿಂದ ಅಭಿಷೇಕವನ್ನು ಮಾಡಿದ್ದೀನಿ. ಅಭಿಷೇಕ ಆದ ನಂತರ ಮತ್ತೊಂದು ಸಲ ಶುದ್ಧವಾಗಿರುವಂತಹ ನೀರಿನಿಂದ ಅಭಿಷೇಕವನ್ನು ಮಾಡಿ ಆ ವಿಗ್ರಹವನ್ನು ಹಾಗೆ ತಟ್ಟೆಯನ್ನು ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಇವಾಗ ಅರ್ಚನೆಗೆ ತಯಾರು ಮಾಡ್ಕೊಂಡಿದ್ದೀನಿ. ಒಂದು ತಟ್ಟೆಯಲ್ಲಿ ಲಿಂಗವನ್ನು ಇಟ್ಕೊಂಡು ಎಲ್ಲ ದ್ರವ್ಯಗಳನ್ನು ನಾವು ಅರ್ಪಿಸಬೇಕು. ಅರ್ಶಿಣ, ಕುಂಕುಮ, ಅಕ್ಷತೆ, ವಿಭೂತಿ, ಗಂಧ ಎಲ್ಲದನ್ನು ಕೂಡ ಅರ್ಪಿಸಿ ಬಿಲ್ವಪತ್ರೆ ಇದ್ದರೆ ಬಿಲ್ವಪತ್ರೆಯಿಂದ ಅರ್ಚನೆಯನ್ನು ಮಾಡಿ. ಬಿಲ್ವಪತ್ರೆ ಎಲ್ರಿಗೂ ಸಿಗೋದಿಲ್ಲ, ಹಾಗಾಗಿ ಯಾವುದೇ ಥರದ ಬಿಡಿ ಹೂಗಳನ್ನು ಶಿವನಿಗೆ ಅರ್ಪಿಸಿ ನೀವು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆಯನ್ನು ಮಾಡುವಾಗ ಶಿವನ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಅರ್ಚನೆ ಆರಂಭ ಮಾಡೋದಕ್ಕೂ ಮುಂಚೆ ಮೊದಲು ಧೂಪವನ್ನು ತೋರಿಸ್ಬೇಕು. ಧೂಪವನ್ನು ತೋರಿಸಿದ ನಂತರ ಅರ್ಚನೆಯನ್ನು ಮಾಡೋದಕ್ಕೆ ಆರಂಭ ಮಾಡಬೇಕು. ಶಿವನ ಅಷ್ಟೋತ್ತರಗಳನ್ನು ಹೇಳಿಕೊಂಡು. ಅಷ್ಟೋತ್ತರ ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋರು ಶಿವನ ಪಂಚಾಕ್ಷರಿ ಮಂತ್ರವನ್ನು, ಅಂದರೆ ಓಂ ನಮಃ ಶಿವಾಯ ಅನ್ನೋ ಒಂದು ಮಂತ್ರವನ್ನು 108 ಬಾರಿ ಹೇಳಿಕೊಂಡು ಅರ್ಚನೆಯನ್ನು ಮಾಡ್ಬೋದು. ಇನ್ನು ಅರ್ಚನೆಗೆ ವಿಶೇಷವಾಗಿ ಶ್ವೇತಾಕ್ಷತೆಯನ್ನು ಬಳಸೋದು ಕೂಡ ತುಂಬಾ ಒಳ್ಳೆಯದು. ಶ್ವೇತಾಕ್ಷತೆ ಅಂತಂದರೆ ನಾವು ಅಕ್ಷತೆಯನ್ನು ಸಾಮಾನ್ಯವಾಗಿ ಅರ್ಶಿಣದಿಂದ ಅಥವಾ ಕುಂಕುಮದಿಂದ ಮಾಡ್ತೀವಿ. ಆದರೆ ಶಿವನಿಗೆ ವಿಭೂತಿಯಲ್ಲಿ ಕಲಸಿದಂಥ ಅಕ್ಷತೆಯನ್ನು ಬಳಸಿ ಅರ್ಚನೆ ಮಾಡೋದು ಬಹಳನೇ ವಿಶೇಷ. ಆ ರೀತಿ ನೀವು ಶ್ವೇತಾಕ್ಷತೆಯಿಂದನೂ ಕೂಡ ಅರ್ಚನೆ ಮಾಡ್ಬೋದು. ಅರ್ಚನೆ ಆದ ನಂತರ ಮತ್ತೊಂದು ಸಲ ಧೂಪವನ್ನು ತೋರಿಸ್ಬೇಕಾಗತ್ತೆ. ಇನ್ನು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ನೀವು ಕಾರ್ತಿಕ ಸೋಮವಾರ ದಿವಸ ಈ ಪೂಜೆಯನ್ನು ಮಾಡೋದ್ರಿಂದ ಕಾರ್ತಿಕ ಮಾಸದಲ್ಲಿ ಉಪವಾಸ ಇದ್ದು ಈ ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠ. ಯಾರು ಉಪವಾಸ ಇದ್ದು ಶಿವನನ್ನು ಪೂಜೆ ಮಾಡ್ತಾರೋ ಅಂಥವರಿಗೆ ಶೀಘ್ರ ಫಲಪ್ರಾಪ್ತಿ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ 4 ಅಥವಾ 5 ವಾರಗಳು ನಿಮಗೆ ಈ ರೀತಿ ಉಪವಾಸ ಇದ್ದು ಪೂಜೆ ಮಾಡೋದಕ್ಕಾಗದೇ ಇದ್ದರೆ ಮೊದಲನೇ ಸೋಮವಾರ ಅಥವಾ ಕಡೆ ಕಾರ್ತಿಕ ಸೋಮವಾರದ ದಿವಸ ಕೂಡ ನೀವು ಉಪವಾಸ ಇದ್ದು ಈ ರೀತಿ ಪೂಜೆಯನ್ನು ಮಾಡ್ಬೋದು. ಇನ್ನು ಇವಾಗ ಧೂಪ ಆಗಿದೆ. ಧೂಪ ಆದ ನಂತರ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ಹಣ್ಣು, ಕಾಯಿ, ಪಾಯಸ ಅಥವಾ ಸಿಹಿ ನೈವೇದ್ಯ ಏನಾದರೂ ಮಾಡಿದ್ರೂ ಪರವಾಗಿಲ್ಲ. ತಂಬಿಟ್ಟು ಮಾಡಿಟ್ಟು ನೈವೇದ್ಯ ಮಾಡಿದ್ರೆ ಇನ್ನೂ ಒಳ್ಳೆಯದು. ತಂಬಿಟ್ಟನ್ನು ನೀವು ನೈವೇದ್ಯಕ್ಕಿಟ್ಟು ಉಪವಾಸ ಇರೋರು ಕೂಡ ತಂಬಿಟ್ಟನ್ನು ಸೇವನೆ ಮಾಡ್ಬೋದು. ಅಥವಾ ಫಲಹಾರ ಅಂದರೆ ಹಣ್ಣುಗಳನ್ನು ಸೇವನೆ ಮಾಡಿ, ಹಾಲನ್ನು ಸೇವನೆ ಮಾಡಿ ಕೂಡ ನೀವು ಉಪವಾಸವನ್ನು ಇರ್ಬೋದು. ಅಥವಾ ಒಂದೊತ್ತಿನ ಉಪವಾಸವೂ ಕೂಡ ನೀವು ಇರ್ಬೋದು. ದೇವ್ರಿಗೆ ಇವಾಗ ನೈವೇದ್ಯ ಮಾಡಿದ್ದಾಯಿತು. ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಅಥವಾ ತುಪ್ಪದ ಬತ್ತಿ ಹಚ್ಕೊಂಡು ಆರತಿ ಮಾಡಿದ್ರೂ ಕೂಡ ನಡೆಯುತ್ತೆ. ಮನೆಯಲ್ಲಿ ಈ ರೀತಿ ಸರಳವಾಗಿ ಪೂಜೆಯನ್ನು ಮಾಡಿದ್ರೆ ಸಾಕಾಗತ್ತೆ.
ಪೂಜೆ ಆದ ನಂತರ ನೀವು ವಿಶೇಷವಾಗಿ ದೀಪಾರಾಧನೆನ ಮಾಡ್ತೀರಾ ಅಂತಂದರೆ ಮನೆಯಲ್ಲೂ ಕೂಡ ದೀಪಾರಾಧನೆ ಮಾಡ್ಬೋದು, ಅಥವಾ ಸಂಜೆ ದೇವಸ್ಥಾನಕ್ಕೆ ಹೋಗಿ ಶಿವನ ದರ್ಶನವನ್ನು ಮಾಡಿ ಆನಂತರ ನೀವು ದೇವಸ್ಥಾನದಲ್ಲೇ ಬೆಲ್ಲದ ದೀಪವನ್ನು ಹಚ್ಚೋದಾದರೆ ಹಚ್ಬೋದು, ಅಥವಾ 365 ಬತ್ತಿಗಳನ್ನು ಹಾಕಿ ದೀಪ ಹಚ್ತೀವಿ ಅನ್ನೋರು ಹಚ್ಬೋದು, ತೆಂಗಿನಕಾಯಿ ದೀಪಾರಾಧನೆ ಮಾಡೋರು ಕೂಡ ಮಾಡ್ಬೋದು. ನಾನಿಲ್ಲಿ ಬೆಲ್ಲದ ದೀಪಾರಾಧನೆನ ಮಾಡಿದ್ದೀನಿ. ಬೆಲ್ಲದ ದೀಪಾರಾಧನೆನ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಮಾಡೋದು ಅಂತ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋನ ಚೆಕ್ ಮಾಡಿ. ಇನ್ನು ಬೆಲ್ಲದ ದೀಪಾರಾಧನೆ ಮಾಡಿದ ನಂತರ ಆ ತಟ್ಟೆಯನ್ನು ಕೈಯಲ್ಲಿಟ್ಕೊಂಡು ಶಿವನಿಗೆ 3 ಸಲ ಆರತಿಯನ್ನು ಮಾಡಬೇಕು. 3 ಸಲ ಬಲಭಾಗಕ್ಕೆ ಆರತಿಯನ್ನು ಮಾಡಿ ಅನಂತರ ಮೇಲಿಂದ ಕೆಳಗಡೆಗೆ 3 ಸಲ ಆರತಿಯನ್ನು ನೀವಾಳಿಸ್ಬೇಕು. ಅನಂತರ ದೇವರಿಗೆ ಆರತಿಯನ್ನು ತೋರಿಸಿ ಪೂಜೆಯನ್ನು ಸಮಾಪ್ತಿಗೊಳಿಸಬೇಕಾಗತ್ತೆ. ಇನ್ನು ಪೂರ್ತಿಯಾಗಿ ಬೆಲ್ಲದ ದೀಪಾರಾಧನೆ ಹುರಿದು ತಣ್ಣಗಾದ ನಂತರ ಆ ಬೆಲ್ಲ ಹಾಗೆ ಅಕ್ಕಿಯನ್ನು ಬಳಸಿ ಮುಂದಿನ ವಾರ ಏನಾದರೂ ಸಿಹಿ ನೈವೇದ್ಯವನ್ನು ಮಾಡಿ ದೇವರಿಗೆ ಅರ್ಪಿಸಿ ಅದನ್ನು ನೀವು ಪ್ರಸಾದದ ರೀತಿಯಲ್ಲಿ ಮನೆಯವರೆಲ್ಲ ಸೇವನೆ ಮಾಡ್ಬೋದು. ಈ ರೀತಿಯಾಗಿ ತುಂಬ ಸರಳವಾಗಿ ನೀವು ಕಾರ್ತಿಕ ಸೋಮವಾರ ದಿವಸ ಮನೆಯಲ್ಲಿ ಪೂಜೆಯನ್ನು ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.